ಇದು ಬಿ ಪರ್ಸಿಯೋ ಸಿಪಿಆರ್ ಮಲ್ಕೇ ಪೋಲಿಸ್ ನಡಾ ವ್ಯಕ್ತಿಯವರು ಬಿ ಪರ್ಸಿಯೋ ಸಿಇಓ ನಮಗೊಂದು ಸ್ಪೀಚ್ ಕೊಡ್ತಾರೆ ಅವರ ಕಂಪನಿಯಲ್ಲಿ ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ವರ್ಕ್ ಮಾಡ್ತಾ ಇರುವಂತಕ್ಕೆ ಸಂಚಯಸ್ಥರವಾಗಿ ಉರ್ವಿ ಪರ್ಸಿಯೋ ಸಿಪಿಆರ್ ಅದು ಇತರ ಪಾರ್ಟ್ನರ್ ಇರೋದು ಇದು ಉರ್ವಿ ಪರ್ಸಿಯೋ ಸಿಪಿಆರ್ ಬಗ್ಗೆ 얘 रिलेटेड ಮಾತಾಡುತ್ತಾರೆ ಎರಡು ಕಡೆ ಇದ್ದಾಗ್ಲೂ ಬಂದೇನೇಗೂ ಶಕ್ತಿಗಳು ದೊರಕುತ್ತೆ

ಆಯ್ಕೆ ಮಾಡಿದಾಗ ಇಂಪ್ರೂವ್ ವ್ಯಕ್ತಿಗಳು ಇದೇ ರೀತಿ ನಮ್ಮ ಒಫಿಷಿಯಲ್ ಸೀಕ್ರೆಟ್ಸ್ ಅಂತೇಳೋದು ನೇಬಿ ಶಿಪ್ ಶಿಪ್ಗಳದ್ದು ಹಾರ್ಡ್ ನಂಬರು ಮತ್ತು ಇತರ ಡೀಟೇಲ್ಸ್ ಅದರದ್ದು ರಿಪೇರ್ ಶೆಡ್ಗಳು ಈ ಥರ ವಿಚಾರಗಳು ವಾಟ್ಸಾಪ್ ಮತ್ತೆ ಫೇಸ್ಬುಕ್ ಮುಖಾಂತರ ಕೆಲ ವ್ಯಕ್ತಿಗಳಿಗೆ ಶೇರ್ ಮಾಡಿದಾಗೆ ಕಂಡು ಬಂದಿದೆ ಒಂದು ಎರಡನದು ಬರೀ ಶೇರ್ ಮಾಡಿದಷ್ಟೇ ಅಷ್ಟೇ ಅದಕ್ಕೋಸ್ಕರ ಅವರು ದುಡ್ಡು ಸಹ ಪಡ್ಕೊಂಡಿದ್ದಾರೆ ಅಂತ ಪ್ರಾಥಮಿಕ ತನಿಖೆಯಲ್ಲಿ ಕಂಡು

ಉತ್ತರ ಪ್ರದೇಶ ಸುಲ್ತಾನ್ಪುರ್ ಮೂಲತವರು ಅದೇ ರೀತಿ ಇನ್ನೊಬ್ಬರ ಹೆಸರು ಸಂತ್ರಿ ಸಂತ್ರಿ ಅಂತ ಹೇಳಿ ಇನ್ನೊಬ್ರು ಇವರಿಬ್ರು ಸುಲ್ತಾನ್ಪುರ್ ಜಿಲ್ಲೆ ಮೂಲತವೆ ಈ ಸಂತ್ರಿ ಅಂತ ಹೇಳಿದವರು ಈ ಕೊಚ್ಚಿನ ಶಿಪಿಯಾಲ್ಲೇ ಅಲ್ಲೇ ವರ್ಕ್ ಮಾಡ್ತಿದ್ರು ಅದೇ ರೀತಿ ರೋಹಿತ್ ಅವರು ಇಲ್ಲಿ ಉಡುಪಿ ಕೊಚ್ಚಿ ಶಿಪಿಯಾನ್ ಇಲ್ಲಿ ಕಾಂಟ್ರಾಕ್ಚರ್ ಬೇಸಿಸ್ ಸೊ ನಾವು ತನಿಖೆ ಮಾಡಿ ದೃಷ್ಟಿಯ ನಾವು ಎಫ್ ಐ ಆರ್ ತಗೊಂಡು ಇಬ್ಬರು ಜನ ಅರೆಸ್ಟ್ ಮಾಡಿ ಜುಡಿಷಿಯಲ್ ಕಸ್ಟಡಿ ಕಳಿಸಿದ್ದೀವಿ ನಾಳೆ ನಾವು ಪೊಲೀಸ್ ಕಸ್ಟಡಿ ಕೊಡಬೇಕು ಮತ್ತೆ ಇದರಲ್ಲಿ ಬಂದಿರುವಂತಹ ಫೈನಾನ್ಷಿಯಲ್ ಫ್ಲೋ ಎಲ್ಲಿಂದ ಬಂದಿದೆ ಯಾವ ರೀತಿಯಲ್ಲಿ ಬಂದಿದೆ ಮತ್ತೆ ಇದೇ ರೀತಿ ನಮ್ಮ ನ್ಯಾಷನಲ್ ಸೆಕ್ಯೂರಿಟಿಗೆ ಲಕ್ಕೆ ಆಗುವ ರೀತಿಯಲ್ಲಿ ಇರುವಂತಹ ಮಾಹಿತಿಗಳನ್ನು ಶೇರ್ ಮಾಡಿದ್ದಾರೆ ಇನ್ನಿತರ ವ್ಯಕ್ತಿಗಳು ಈ ನೆಟ್ವರ್ಕ್ ಅಲ್ಲಿ ಇದ್ದಾರಾ ಅಥವಾ ಇನ್ನಿತರ ವ್ಯಕ್ತಿಗಳನ್ನು ಬಳಸ್ಕೊಂಡಿದ್ದಾರ